ಒಡಹುಟ್ಟಿದ ತಮ್ಮನಿಗೆ ಆಸ್ತಿ ಕೊಡದೆ ಸತಾಯಿಸುತ್ತಿರುವ ಅಣ್ಣ. ಹುಟ್ಟುತ್ತಾ ಹುಟ್ಟುತ್ತಾ ಅಣ್ಣ ತಮ್ಮಂದಿರಂತೆ, ಬೆಳೆಯುತ್ತಾ ಬೆಳೆಯುತ್ತಾ ದಾಯಾದಿಗಳು ಎನ್ನುವ ಗಾದೆ ಮಾತಿಗೆ ಉದಾಹರಣೆ ಎಂಬಂತೆ ಒಡಹುಟ್ಟಿದ ತಮ್ಮನಿಗೆ ಆಸ್ತಿ ಕೊಡದೆ ಅಣ್ಣ ಸತಾಯಿಸುತ್ತಿರುವ ಘಟನೆ ನಡೆದಿದೆ. ಸರ್ಕಾರಿ ಹುದ್ದೆಯಲ್ಲಿದ್ದಂಥ ತಂದೆ ತೀರಿಕೊಂಡ ನಂತರ ಅನುಕಂಪದ ಆಧಾರದ ಮೇಲೆ ಆ ಕೆಲಸವನ್ನ ಹಿರಿಯ ಮಗ ಗಿಟ್ಟಿಸಿಕೊಂಡಿದ್ದಾನೆ. ಇನ್ನು ತಮ್ಮನಿಗೆ ಬರಬೇಕಾದ ಆಸ್ತಿ ಮೇಲೂ ಅಣ್ಣನ ಕಣ್ಣು ಬಿದ್ದಿದೆ. ಹೀಗಾಗಿ ಆಸ್ತಿ ಮೇಲಿನ ಪಾಲು ಕೊಡ್ತಿಲ್ಲ ಅಂತ ಅಣ್ಣನ ವಿರುದ್ಧ ಇದೀಗ ತಮ್ಮ ಹಿಡಿಶಾಪ ಹಾಕ್ತಿದ್ದಾನೆ.
ಏ ಹೇಳಿರು ಹೇಳಿರಿ. ಬಂದ್ ಮಾಡ್ರಿ. ಯಾರು ಮಾಡಂದಾರ ಇದನ್ನ?
ಹೌದು, ಈ ಘಟನೆ ನಡೆದಿರೋದು ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಹಿರೇಕೋಡಿ ಗ್ರಾಮದಲ್ಲಿ. ಹಿರೇಕೋಡಿ ಗ್ರಾಮದ ನಿವಾಸಿ ಶ್ರೀಕಾಂತ್ ಬಾಳೆ ಶ್ರೀಖಂಡೆ ಎಂಬಾತ ತನ್ನ ಅಣ್ಣನ ವಿರುದ್ಧ ಅಳಲನ್ನ ತೋಡಿಕೊಂಡಿದ್ದಾರೆ. ತಂದೆಯ ಅನುಕಂಪದ ಆಧಾರದ ಮೇಲೆ ಅಣ್ಣ ಅರುಣ್ ಬಾಳೆ ಶ್ರೀಖಂಡೆ ಈಗಾಗಲೇ ನಿಪ್ಪಾಣಿ ಪಟ್ಟಣದ ಗ್ರೇಡ್ ಟು ತಹಶೀಲ್ದಾರರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾನೆ. ಇತ್ತ ತಂದೆಯ ಮರಣದ ನಂತರ ಹಣವನ್ನ ಆತನೇ ಎಲ್ಲವನ್ನ ತೆಗೆದುಕೊಂಡಿದ್ದಾನೆ. ನಂತರ ತನಗೆ ಬರಬೇಕಾದ ಜಮೀನಲ್ಲೂ ಸಹ ಸರಿಯಾಗಿ ಸಮಪಾಲು ಕೊಡದೆ ಎಲ್ಲ ಆಸ್ತಿಯನ್ನ ತಾನೇ ಅನುಭವಿಸುತ್ತಿದ್ದಾನೆ ಅಂತ ದೂರಿದ್ದಾನೆ ತಮ್ಮ. ಆದ್ದರಿಂದ ತನಗೆ ಬರಬೇಕಾದಂತಹ ಆಸ್ತಿಗಾಗಿ ಕಳೆದ ಹದಿನೇಳು ವರ್ಷಗಳಿಂದ ಕಾನೂನು ಹೋರಾಟ ಮಾಡುತ್ತಾ ಬಂದಿದ್ದೇನೆ. ಆದ್ರೆ ಇದುವರೆಗೂ ನನಗೆ ಅಣ್ಣ ಪಾಲು ಕೊಡದೆ ಬೆದರಿಕೆ ಹಾಕುವ ಕೆಲಸ ಮಾಡ್ತಿದ್ದಾನೆ. ಗ್ರೇಡ್ ಟು ತಹಶೀಲ್ದಾರ್ ಇರುವ ಕಾರಣ ಮೇಲಾಧಿಕಾರಿಗಳು ಕೂಡ ನನ್ನ ಅಣ್ಣನ ಪರವಾಗಿ ವಾದ ಮಾಡ್ತಿದ್ದಾರೆ. ಮೇಲದ ಮೇಲಧಿಕಾರಿಗಳಿಂದ ನನಗೆ ನ್ಯಾಯ ಸಿಗದೆ ಪರದಾಟ ನಡೆಸಿದ್ದೇನೆ. ಇನ್ನಾದರೂ ಮೇಲಾಧಿಕಾರಿಗಳು ಆತನ ವಿರುದ್ಧ ಕ್ರಮ ಕೈಗೊಂಡು ನನಗೆ ನ್ಯಾಯ ಕೊಡಿಸಬೇಕು ಅಂತ ಸಹೋದರ ಒತ್ತಾಯಿಸಿದ್ದಾನೆ.